ಇದ್ಯಾರು ಫೋನ್ ಮಾಡ್ತಾ ಇದ್ದಾರೆ ಅಂತ ಅನುಮಾನದಿಂದಲೇ ಫೋನ್ ಎತ್ತಿಕೊಂಡವನಿಗೆ ಅತ್ತಲಿಂದ ಕೇಳಿಸಿದ್ದು ಇಟಾಲಿಯನ್ ಶುಭಾಶಯ. ಬೊನ್ಜೋರ್ನೋ! ಎಲ್ನೋರಾ ಮಾತನಾಡ್ತಾ ಇದ್ದಳು. ಯಾವ ಕಾಲವಾಗಿತ್ತು ಅವಳ ದನಿ ಕೇಳಿ. ಇಸ್ರೇಲಿ ಮಾಸ್ಟರ್ ಬರೂಚ್ ಕೊಹೆಮ್ನ ಪತ್ನಿ. ಚಿಕ್ಕ ಚಿಕ್ಕ ಕಟ್ಟಿಗೆಯ ಪೆಟ್ಟಿಗೆಗಳನ್ನ ಮಾಡುವ ವಿಚಿತ್ರ ಹವ್ಯಾಸವಿದ್ದ ಸಾತ್ವಿಕ ಮಧ್ಯವಯಸ್ಕ ಹೆಂಗಸು. ಪ್ರಾಂತೆಲೋ! ನಾನು ಅಚ್ಚರಿಯಿಂದ ಉದ್ಗರಿಸಿದೆ. ಆಕೆ ಅವತ್ತಿನ ಅದೇ ಪ್ರೀತಿ, ಬಿಸುಪು, ಆತ್ಮೀಯತೆಯೊಂದಿಗೆ ಮಾತನಾಡಿದ್ದಳು. ಎಷ್ಟು ದಿನಗಳಾದವು ನಿನ್ನನ್ನ ನೋಡಿ? ನಿನ್ನ ತಾಯಿ ಚೆನ್ನಾಗಿದ್ದಾಳಾ? ಹೆಂಡತಿ? ಓ, ಮಗ ಹುಟ್ಟಿದ್ನಾ? ಬಿಂಬೋ, ಗಂಡು ಮಗು. ಫೆಸ್ತಾ ಫೆಸ್ತಾ. ಪಾರ್ಟಿ ಯಾವಾಗ ಕೊಡ್ತೀಯಾ? ನಿನ್ನ ಹೆಂಡತಿಗೆ ನನ್ನ ಆಶೀರ್ವಾದ ಹೇಳು ಆಯ್ತಾ? ನಿನ್ನ ಆರೋಗ್ಯ ಚೆನ್ನಾಗಿದೆಯಾ? ನಿನ್ನ ನಂಬರು ನನಗೆ ಅವನು ಕೊಟ್ಟಿದ್ದ ನಂಬಿ, ಸಾಕಷ್ಟು ದಿನಗಳ ಹಿಂದೆ. ಆದರೆ ಪಾಪ ಹೋಗ್ಬಿಟ್ನಂತಲ್ಲ. ಒಳ್ಳೆ ಹುಡುಗ. ಇಸ್ರೇಲಿ ಮಾಸ್ಟರ್ ಬಹಳ ಬೇಜಾರು ಮಾಡ್ಕೊಂಡಿದ್ದಾರೆ. ಅವರಿಗೆ ಈಗ ವರ್ಷದ ರಜೆ, ಇಸ್ರೇಲಿಗೆ ಹೋಗಿದ್ದಾರೆ. ನಾನೆಲ್ಲಿಗೆ ಹೋಗ್ಲಿ ಹೇಳು? ನಿನಗೆ ಗೊತ್ತಲ್ಲ, ನನಗೆ ಭಾರತವೇ ಇಷ್ಟ. ನನಗೆ ನಿನ್ನಿಂದ ಒಂದು ಚಿಕ್ಕ ಸಹಾಯ ಆಗಬೇಕು ಸ್ಯಾಮ್. ಇದಕ್ಕೂ ನಿಮ್ಮ ಅನಾಲಿಸಿಸ್ ವಿಂಗಿಗೂ ಸಂಬಂಧ ಇಲ್ಲ. ನನ್ನ ಖಾಸಗಿ ಕೆಲಸ. ನಾನು 3 ಕಟ್ಟಿಗೆಯ ಪೆಟ್ಟಿಗೆಗಳನ್ನು ಕಳಿಸಿದ್ದೆ. ನಿನಗೆ ಗೊತ್ತಲ್ಲ, ವುಡನ್ ಬಾಕ್ಸಸ್. ಅವು ಫ್ರಾಂಕ್ಫರ್ಟಿಗೆ ತಲುಪಿವೆ. ಆದರೆ ಅವುಗಳನ್ನು ಇಟಲಿಗೆ ತಲುಪಿಸಬೇಕು. ಬ್ಯಾಗೇಜ್ ಕ್ಲೈಮ್ ಮಾಡಿ ಇನ್ನೊಂದು ಕಾರ್ಗೋಗೆ ಹಾಕಬೇಕು. ನಿನಗೆ ಬ್ಯಾಗೇಜ್ ಕ್ಲೈಮ್ ಮಾಡೋಕ್ಕೆ ಬೇಕಾದ ಚೀಟಿ ತಲುಪಿಸ್ತೀನಿ. ದಯವಿಟ್ಟು ಅಲ್ ಇಟಾಲಿಯಾದ ವಿಮಾನಕ್ಕೆ ಹಾಕ್ತೀಯಾ? ಉಪಕಾರವಾದೀತು ಅಂದಳು. ನನಗೆ ಅದೊಂದು ದೊಡ್ಡ ಕೆಲಸ ಅಂತ ಅನ್ನಿಸಲೇ ಇಲ್ಲ. ಆಕೆಯೊಂದಿಗೆ ಮಾತನಾಡಿದ್ದೇ ಖುಷಿಯಾಗಿತ್ತು. ಮರುದಿನವೇ ಫ್ರಾಂಕ್ಫರ್ಟಿಗೆ ಹೋದೆ. ಖನಾಸಾಕಿಮ್ಗೆ ಹೇಳಿದ್ದಿದ್ದರೆ ಅವನೇ ಅದನ್ನೆಲ್ಲ ಮಾಡಿ ವರದಿ ಒಪ್ಪಿಸುತ್ತಿದ್ದ. ಆದರೆ ಇದು ಎಲ್ನೋರಾ ಹೇಳಿದ ಕೆಲಸ. ಆಕೆ ಗುರುಪತ್ನಿ. ಹೀಗಾಗಿ ನಾನೇ ಖುದ್ದಾಗಿ ಹೋದೆ. ಭಾರತದಿಂದ ಫ್ರಾಂಕ್ಫರ್ಟಿಗೆ ಬಂದಿದ್ದ ಒಬ್ಬ ನೈಜೀರಿಯಾದ ಮನುಷ್ಯ ತನ್ನೊಂದಿಗೆ ಆ 3 ಪೆಟ್ಟಿಗೆಗಳನ್ನು ತಂದಿದ್ದ. ಆದರೆ ವಿಮಾನ ಇಳಿಯುವ ಹೊತ್ತಿಗೆ ಆತನಿಗೆ ಹೃದಯಾಘಾತವಾಗಿ ಆಸ್ಪತ್ರೆಗೆ ಒಯ್ದಿದ್ದರು. ನನಗೊಬ್ಬ ಅಪರಿಚಿತ ತಂದುಕೊಟ್ಟ ಚೀಟಿ ಒಯ್ದು ಬ್ಯಾಗೇಜ್ ಕ್ಲೈಮ್ ಮಾಡಿ ಅದನ್ನು ಅಲ್ ಇಟಾಲಿಯಾದ ವಿಮಾನಕ್ಕೆ ಲೋಡ್ ಮಾಡಿಸುವಾಗ ಯಾಕೋ ನನ್ನ ಕಣ್ಣು ವಿಳಾಸದ ಕಡೆಗೆ ತಿರುಗಿದವು.
ಗಣಪತಿ ಒರ್ಬಾಸನೋ ಅಂತ ಬರೆದಿತ್ತು. ಯಾರ ವಿಳಾಸ ಅದು? ಏನ್ ಪೆಟ್ಟಿಗೆ? ಒಳಗೆ ಏನಿದೆ? ಯೋಚಿಸುವಷ್ಟರಲ್ಲಿ 3 ಪೆಟ್ಟಿಗೆಗಳು ಕಾರ್ಗೋ ತಲುಪಿದ್ದವು. ಇದನ್ನ ನಂಬಿ ಮಾಡುತ್ತಿದ್ದನ? ಅವನ ಕೊಲೆಗೂ ಇದಕ್ಕೂ ಸಂಬಂಧ ಇದೆಯಾ? ಹಾಗಂತ ಯೋಚಿಸಬೇಕಿತ್ತು ಅಂತ ಅನಿಸಿದ್ದು 3 ದಿನಗಳ ನಂತರವೇ. ಖನಾಸಾಕಿಂ ಈ ಬಾರಿ ಖಚಿತವಾದ ದನಿಯಲ್ಲಿ ಹೇಳಿದ್ದ, she has come. ಮಾರನೆಯ ಬೆಳಗ್ಗೆ ನಾವು ಬಾದ್ ಹೆರನಾಲ್ಬೆ ತಲುಪಿಕೊಂಡಿದ್ದೆವು. ಥರ್ಮನ್ ಹೋಟೆಲ್ನಲ್ಲಿ ಭೀಷಮ್ 2 ರೂಮು ಕಾಯ್ದಿರಿಸಿದ್ದ. ಅದ್ಭುತ ಸೀಮೆ ಅದು. ಜರ್ಮನಿಯ ಬ್ಲ್ಯಾಕ್ ಫಾರೆಸ್ಟ್ ಆರಂಭವಾಗುವ ಜಾಗ. ಎದುರಿಗೆ ಹೆಬ್ಬಾವಿನಂತೆ ಮೈಚಾಚಿಕೊಂಡ ಬೆಟ್ಟಗಳ ಸಾಲು. ಬಿದ್ದ ಮಂಜು ಮರಗಟ್ಟಿ ಸೂರ್ಯನಿಂದಲೂ ಅದನ್ನು ಕರಗಿಸಲು ಸಾಧ್ಯವಿಲ್ಲವೆಂಬಂತಹ ಚಳಿಗಾಲ. ನಾನು ಮತ್ತು ಭೀಷಮ್ ಒಂದು ರೂಮಿನಲ್ಲಿ ದಾಖಲಾದೆವು. ಅವನ ಎದುರು ಮೊಟ್ಟ ಮೊದಲ ಬಾರಿಗೆ ನಂಬಿಯ ಹಂತಕಿಯನ್ನ ಕಿಡ್ನ್ಯಾಪ್ ಮಾಡುವ ಬಗ್ಗೆ ಮಾತನಾಡಿದೆ. ಭೀಷಮ್ಗೆ ನನ್ನ ಮನಸ್ಸು ಅರ್ಥವಾಗಿತ್ತು. ಯಾವಳೋ ಇಟಾಲಿಯನ್ ಹೆಂಗಸು ಲಂಡನ್ನಿಗೆ ಬಂದು ನಂಬಿಯನ್ನ ಬೇಟೆ ಆಡಲು ಕಾರಣವೇ ಇರಲಿಲ್ಲ. ಅದು ಸೈಕೋಪಾತ್ ಹೆಂಗಸೊಬ್ಬಳು ಮಾಡಿದ ಕೊಲೆ ಅಂತ ನಂಬಲೂ ಸಾಧ್ಯವಿಲ್ಲ. ಅವಳಿಗೆ ನಂಬಿಯನ್ನ ಕೊಲ್ಲಲು ವ್ಯಕ್ತಿಗತ ಕಾರಣಗಳೂ ಇರಲಿಲ್ಲ. ಆ ಕೊಲೆಯ ಹಿಂದೆ ಯಾರೋ ಇದ್ದಾರೆ. ಅದನ್ನ ತಿಳಿದುಕೊಳ್ಳಬೇಕೆಂದರೆ ಅವಳ ಬಾಯಿ ಬಿಡಿಸಬೇಕು. ಬಾಯಿ ಬಿಡಿಸಬೇಕು ಅಂದ್ರೆ ಅವಳನ್ನ ಆ ಮನೆಯಿಂದ ಹೊರಕ್ಕೆ ಒಯ್ಯಬೇಕು. ಹೇಗೆ? ಅದು ಬೇಕಾಗಿಲ್ಲ ಅಂದಿದ್ದ ಭೀಷಮ್. ನಾವಿದ್ದ ಥರ್ಮನ್ ಹೋಟೆಲಿನ ಕೋಣೆಯ ಕಿಟಕಿಯಿಂದ ಅವಳ ಮನೆ ನಿಚ್ಚಳವಾಗಿ ಕಾಣ್ತಾ ಇತ್ತು. ಬೆಟ್ಟದ ಇಳಿಜಾರಿನಲ್ಲಿದ್ದ 2 ಅಂತಸ್ತಿನ ಒಂಟಿ ಮನೆ. ಸುಮಾರು 100 ಮೀಟರ್ಗಳ ಅಂತರದಲ್ಲಿ ಮತ್ತೊಂದು ಮನೆ ಇತ್ತು. ಅಷ್ಟು ದೂರಕ್ಕೆ ಏನೂ ಕೇಳಿಸೋದಿಲ್ಲ. ಯಾವುದೇ ತರಹದ ಕ್ರೈಮ್ ನಡೆಯದ ಪುಟ್ಟ ಹಿಲ್ ಸ್ಟೇಷನ್ ಆದ್ದರಿಂದ ಅಲ್ಲಿ ಮೂವರಿಗಿಂತ ಹೆಚ್ಚಿನ ಪೊಲೀಸರಿಲ್ಲ. ಮನೆ ಹೊಕ್ಕು ಅವಳ ಕಿವಿಯ ತುದಿಗೆ ಬಂದೂಕಿಟ್ಟು ಕೇಳಿದ್ರಾಯ್ತು. ಸಾವಿನ ಸಮ್ಮುಖದಲ್ಲಿ ಸತ್ಯ ಹೇಳಲಿಕ್ಕೆ ಯಾರೂ ಹಿಂಜರಿಯೋದಿಲ್ಲ. ಸುಮ್ಮನೆ ಹೊತ್ತೊಯ್ದು ತೊಂದರೆ ಪಡೋದೇಕೆ? ಅಷ್ಟೇ ಅಲ್ಲ, ಅವಳನ್ನ ಮನೆಯಲ್ಲಿ ಮುಗಿಸಿದ ತಕ್ಷಣ ಅವಳ ಹೆಣ ಅಲ್ಲಿಂದ ರವಾನೆ ಆಗಬೇಕು. ಅದಕ್ಕೆ ಖನಾಸಾಕಿಂನ ಜನ ಇದ್ದಾರೆ. ಅವಳು ಬಾದ್ ಹೆರ್ನಾಲ್ಬ್ನಲ್ಲಿ ಅಪರೂಪಕ್ಕೆ ಬಂದಿರುವವಳು. ಹೇಳದೆ ಕೇಳದೆ ದಿನಗಟ್ಟಲೆ ನಾಪತ್ತೆ ಆಗುವವಳು. ಹೀಗಾಗಿ ಕೊಲೆ ಆದಳು ಎಂಬುದು ಪೊಲೀಸರಿಗೆ ಗೊತ್ತಾಗೋದಕ್ಕೆ ತುಂಬ ಸಮಯ ಹಿಡಿಯುತ್ತದೆ. ಮುಖ್ಯವಾಗಿ ಹೆಣ ಸಿಗಬಾರದು. ಅದು ಸಿಗೋ ಹೊತ್ತಿಗೆ ನಾವು ಜರ್ಮನಿಯ ಸರಹದ್ದು ದಾಟಿ ದಿನಗಳೇ ಆಗಿರುತ್ತವೆ.
ಭೀಷಮ್ನ ಮಾತು ನನಗೂ ಸರಿ ಅನ್ನಿಸಿತ್ತು. ಖನಾಸಾಕಿಂನ ಕಡೆಯವರು ತಾವು ಸಿದ್ಧರಿದ್ದೇವೆ ಎಂಬ ಸಿಗ್ನಲ್ ಕೊಟ್ಟಿದ್ದರು. ಸಿಲ್ವಿಯಾ ಬಂದ ರಾತ್ರಿ ಕೊಂಚ ಹೊತ್ತು ತನ್ನ ಬೆಕ್ಕನ್ನ ಮುದ್ದಾಡಿದ್ದಳು. ಆನಂತರ ಅವಳು ಬಿಯರ್ ಕುಡಿಯುತ್ತಾ ತುಂಬ ಹೊತ್ತು ತನ್ನ ಗೆಳತಿಯೊಂದಿಗೆ ನಗ್ನಳಾಗಿ ಕುಳಿತು ಮಾತನಾಡುತ್ತಿದ್ದಳು. ನಮಗೆ ವರ್ತಮಾನ ಬರುತ್ತಲೇ ಇತ್ತು. ರೆಡ್ಡಿ ತನ್ನ ಕೋಣೆಯಿಂದ ಅವಳ ಎರಡನೇ ಮಹಡಿಗೆ ಬೈನಾಕ್ಯುಲರ್ ಫಿಕ್ಸ್ ಮಾಡಿ ಕುಳಿತುಬಿಟ್ಟಿದ್ದ. ಚೀಫ್, ಇವಳು ಭೀಷಮ್ಗಿಂತ ಜಾಸ್ತಿ ಸಿಗರೇಟ್ ಸೇದ್ತಾಳೆ ಅಂತ ನಗುತ್ತಾ ಹೇಳಿದ್ದ. ಆದರೆ ಅದು ಫ್ಲೇವರ್ಡ್ ಸಿಗರೇಟಾ? ನನಗೆ ಉತ್ತರ ಬೇಕಾಗಿತ್ತು. ಮರುದಿನ ಬೆಳಗಿನ ಜಾವ ಸುರಿಯುತ್ತಿದ್ದ ಮಂಜಿನಲ್ಲೇ ನಾವು ಎರಡು ಕಾರುಗಳಲ್ಲಿ ಹೊರಟಿದ್ದೆವು. ಬಾದ್ ಹೆರ್ನಾಲ್ಬ್ ಎಂಬ ಪುಟ್ಟ ಊರು ನಿದ್ರೆಯಲ್ಲಿತ್ತು. ಅನತಿ ದೂರದಲ್ಲಿ ಕಾರು ನಿಲ್ಲಿಸಿ ಸುಮ್ಮನೆ ಕಾಯುತ್ತಾ ಕುಳಿತೆವು. ಅವಳ ಗೆಳತಿ ಬೆಳಗ್ಗೆ ಶಾಲೆಗೆ ಹೊರಡಬೇಕು. ನಮಗೆ ಬೇಕಾಗಿರುವವಳು ಕೇವಲ ಸಿಲ್ವಿಯಾ. ಆಶ್ಚರ್ಯವೆಂದರೆ ಅವಳ ಗೆಳತಿ ಅವತ್ತು ಅಂದುಕೊಂಡದ್ದಕ್ಕಿಂತ ಬೇಗನೆ ಹೊರಟಳು. ಬೀದಿಯ ತುದಿಯಲ್ಲಿ ನಿಂತಿದ್ದ ಕಾರುಗಳ ಬಗ್ಗೆ ಅವಳಿಗೆ ಅನುಮಾನವೇ ಬರಲಿಲ್ಲ. ಅವಳು ಹೊರಟ ಮರು ನಿಮಿಷವೇ ನಾನು ಆ ಎರಡು ಅಂತಸ್ತಿನ ಮನೆಯ ಬಾಗಿಲು ತಟ್ಟಿದ್ದೆ. ವಿಚಿತ್ರ ಅಂದ್ರೆ ಸಿಲ್ವಿಯಾ ಒಳಗಿನಿಂದ ಚಿಲ್ಕ ಹಾಕಿಕೊಂಡೇ ಇರಲಿಲ್ಲ. ನನ್ನೊಂದಿಗೆ ಸೌರವ್ ಇದ್ದ. ಬಾಗಿಲಲ್ಲಿ ರೆಡ್ಡಿ ನಿಂತಿದ್ದ. ಮನೆಯೊಳಕ್ಕೆ ಕಾಲಿಟ್ಟ ಕೂಡಲೇ ಮೂಗಿಗೆ ಅಡರಿದ್ದು ಸಿಗರೇಟಿನ ವಾಸನೆ, ಅದೇ ಕೆಂಡ ಸಂಪಿಗೆಯ ಫ್ಲೇವರ್. ನಾನು ಪಾದರಸದ ವೇಗದಲ್ಲಿ ಮೆಟ್ಟಿಲು ಹತ್ತಿ ಮೇಲಿನ ಮಹಡಿ ತಲುಪಿದೆ. ಅಲ್ಲಿ ಕುಳಿತಿದ್ದಳು ಹಂತಕಿ ಸಿಲ್ವಿಯಾ, ಸಿಲ್ವಿಯಾ the queen. ಅವಳ ಕಣ್ಣಲ್ಲಿ ಚಿಕ್ಕ ಆಶ್ಚರ್ಯವೂ ಇರಲಿಲ್ಲ. ಬೆರೆಟ್ಟದ ನಳಿಕೆಯನ್ನ ಅವಳೆಡೆಗೆ ಗುರಿಯಿಟ್ಟುಕೊಂಡೇ ನಡೆದೆ. ಸೌರವ್ ನನ್ನ ಪಕ್ಕದಲ್ಲೇ ಇದ್ದ. ಅವಳು ಏನನ್ನೋ ಬರೆಯುತ್ತಾ ಕುಳಿತಿದ್ದಳ. ಕೈಯಲ್ಲಿ ಪೆನ್ನಿತ್ತು. ಬೆಚ್ಚಗಿನ ಥರ್ಮಲ್ ವೇರ್ ಧಿರಿಸು ಧರಿಸಿದ್ದಳು. ಕೈಯಲ್ಲಿ ಸಿಗರೇಟು ಉರಿತಾ ಇತ್ತು. ನಾನು ಗೊತ್ತಾಯ್ತಾ ಅಂದೆ. ಅವಳ ತುಟಿ ವಕ್ರಗೊಂಡವು. ಇದು ನನ್ನ ಮೊದಲನೆಯ ಕಿಲ್ಲಿಂಗ್ ಅಲ್ಲ. ಅನೇಕ ಸಲ ಬೆರೆಟ್ಟ ಹಿರಿದು ನಿಂತಾಗ ಸಾಯುವ ಮನುಷ್ಯ ಅಂಗಲಾಚುತ್ತಿದ್ದ. ನೋ ನೋ ಅನ್ನುತ್ತಿದ್ದ. ಕಣ್ಣುಗಳಲ್ಲಿ ಮೃತ್ಯು ಭಯ ಧುಮುಕುತ್ತಿತ್ತು. ಆದರೆ ಈ ಹೆಂಗಸು ತುಟಿಯಲ್ಲಿ ಸಿಗರೇಟು ಇಟ್ಟಿಕೊಂಡೆ ನಿರ್ಭಯವಾಗಿ ನನ್ನನ್ನು ದಿಟ್ಟಿಸುತ್ತಿದ್ದಳು. ಅವಳ ಬಲಗೈ ಮಾತ್ರ ಟೇಬಲ್ನ ಡ್ರಾದ ಕಡೆಗೆ ಸರಿಯುತ್ತಿತ್ತು. ಆಗ ಆಗ ಕೇಳಿಸಿತು ಸದ್ದು. ಫಿಮ್ ಫಿಮ್.
ಸೌರವ್ ಅವಳ ಹಣೆಗೆ 2 ಗುಂಡು ಹಾರಿಸಿದ್ದ. ಅವಳಾಗಲೇ ಟೇಬಲ್ನ ಡ್ರಾದಿಂದ ತನ್ನ ರಿವಾಲ್ವರ್ ಹೊರತೆಗೆದಿದ್ದಳು. ಆದರೆ ಹಣೆಗೆ ಬಿದ್ದ 2 ಗುಂಡು ಮಿದುಳ ಮಿದುವು ಹೊಕ್ಕು ಅವಳ ಬಾಯಲ್ಲಿ ರಕ್ತ ಜಿನುಗಿಸಿದ್ದವು. ಫಿಮ್ ಫಿಮ್. ನಾನೆರಡು ಗುಂಡು ಹಾರಿಸಿದೆ. ಧಡಾಲನೆ ಬಾಗಿಲು ತೆರೆದುಕೊಂಡು ಒಳಬಂದವನೇ ರೆಡ್ಡಿ. ಅವಳ ಕುಸಿಯುತ್ತಿದ್ದ ದೇಹದ ಬಳಿ ನಿಂತು ಇನ್ನಿಲ್ಲದ ದ್ವೇಷದೊಂದಿಗೆ ಅವಳ ತಲೆಯ ಹಿಂಬದಿಗೆ 2 ಗುಂಡು ಹಾರಿಸಿದ. ನೆತ್ತರು ಹೊಳೆಯಾಗಿ ಹರಿದಿತ್ತು. ಅದೆಲ್ಲ ಆದ ನಂತರವೇ ಬಂದವನು ಭೀಷಮ್. ನೀವಿನ್ನೂ ಹೊರಗಿರಿ ಅಂತ ಆದೇಶಿಸಿದ್ದ. ಅತ್ಯಂತ ಚಿಕ್ಕ ಅವಧಿಯಲ್ಲಿ ನಾವು ಅವಳ ಮನೆ ಶೋಧಿಸಬೇಕಿತ್ತು. ಅಲ್ಲಿ ಕನಿಷ್ಠ ಪಕ್ಷ 5 ವಿಭಿನ್ನ ಬಗೆಯ ವೈಬ್ರೇಟರ್ಗಳಿದ್ದವು. ಲೆಸ್ಬಿಯನ್ ಹೆಂಗಸರಿಗೆ ಸಂಬಂಧಿಸಿದ ಪುಸ್ತಕಗಳು, ಮ್ಯಾಗಝೀನ್ಗಳು ಇದ್ದವು. ಆದರೆ ನನಗೆ ಕಾಣಿಸಿದ್ದು ಒಂದು ಬ್ಯಾಗೇಜ್ ಕ್ಲೈಮ್ ಚೀಟಿ. ಅದರ ಮೇಲಿದ್ದದ್ದು ಅದೇ ವಿಳಾಸ, ಗಣಪತಿ ಒರ್ಬಾಸನೋ. ಆದರೆ ಅದಕ್ಕಿಂತ ಆಶ್ಚರ್ಯ ಹುಟ್ಟಿಸಿದ್ದು ಅವಳ ಡ್ರಾವರ್ನಲ್ಲಿದ್ದ ಒಂದು ಚೆಕ್, $12,000. ಅದನ್ನ ಅದೇ ಕಂಪನಿ ಕಳಿಸಿತ್ತು. ಲ್ಯಾವಿಗೆ ಹಣ ಕಳಿಸುತ್ತಿದ್ದ ಫಾರ್ಮಾಸ್ಯೂಟಿಕಲ್ ಕಂಪನಿ. ಹಾಗಾದರೆ ಇವಳು ಯಾರು? ಯಾವ ಗುಂಪಿನ, ಯಾವ ದೇಶದ ಏಜೆಂಟ್? ಅದೇ ಔಷಧಿ ಕಂಪನಿಗೂ ಇವಳಿಗೂ ಏನು ಸಂಬಂಧ? ಅನಾಲಿಸಿಸ್ ವಿಂಗ್ನ ಕಡೆಯವರಿಗೆ, ಅವರ ಕುಟುಂಬಗಳವರಿಗೆ ರಹಸ್ಯವಾಗಿ ಹಣ ಕಳಿಸುವ ಫಾರ್ಮಾಸ್ಯೂಟಿಕಲ್ ಕಂಪನಿ ಇನ್ನು ಯಾವ್ಯಾವ ದೇಶದ ಬೇಹು ಸಂಸ್ಥೆಗಳೊಂದಿಗೆ ಹೀಗೆ ವ್ಯವಹರಿಸುತ್ತದೆ? ಇಷ್ಟಕ್ಕೂ ಈ ಫಾರ್ಮಾಸ್ಯೂಟಿಕಲ್ ಕಂಪನಿ ಎಲ್ಲಿದೆ? ಅಲ್ಲಿಯ ತನಕ ಮುಂದುವರಿದ ಪ್ರಶ್ನೆಗಳ ಸರಣಿ ಒಂದು ಕೊನೆಯ ಪ್ರಶ್ನೆ ಎದುರಾಗುವ ಹೊತ್ತಿಗೆ ತುಂಡಾಯಿತು. ಇವಳಿಗೆ ಭಾರತದ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನೊಂದಿಗೆ ನೇರವಾಗಿ ಸಂಬಂಧ ಇದೆಯಾ, ಅಥವಾ ಎಲ್ನೋರಾಳೊಂದಿಗೆ ಮಾತ್ರ ಸಂಬಂಧವ? ಏನದು ಗಣಪತಿ ಒರ್ಬಾಸ್ನೋ? ಅದೇ ವಿಳಾಸಕ್ಕಲ್ವಾ ಎಲ್ನೋರಾ 3 ಪೆಟ್ಟಿಗೆಗಳನ್ನ ಕಳಿಸಿದ್ದು? ಅದನ್ನ ನಿಜಕ್ಕೂ ಒಬ್ಬ ನೈಜೀರಿಯನ್ ತಂದಿದ್ದನ? ನಿಜಕ್ಕೂ ಅವನಿಗೆ ವಿಮಾನದಲ್ಲಿ ಹೃದಯಾಘಾತವಾಯಿತಾ? ಅಥವಾ 3 ಪೆಟ್ಟಿಗೆಗಳನ್ನ ತಂದವಳೇ ಇವಳ ಸಿಲ್ವಿಯಾ? ತಾನು ಬ್ಯಾಗೇಜ್ ಕ್ಲೈಮ್ ಮಾಡಿದರೆ ಈಗಾಗಲೇ ಕ್ವೀನ್ಸ್ ಪಟ್ಟಿಯಲ್ಲಿ ಇರುವುದರಿಂದ ಕಸ್ಟಮ್ಸ್ನವರಿಗೆ ಅನುಮಾನ ಬಂದೀತು ಎಂದು ಎಚ್ಚರಗೊಂಡಳ? ಹಾಗಾದರೆ ಎಲ್ನೋರಾ ಕಳಿಸುತ್ತಿದ್ದ ಪೆಟ್ಟಿಗೆಗಳನ್ನ ಗಣಪತಿ ಒರ್ಬಾಸನೋ ಎಂಬ ವಿಳಾಸಕ್ಕೆ ಕಳಿಸುವ ಕೆಲಸದಲ್ಲಿ ನಂಬಿಗೆ ಇವಳ ಪರಿಚಯವಾಗಿತ್ತ? ಇವಳನ್ನ ಎಲ್ನೋರಾಳೆ ಅವನಿಗೆ ಪರಿಚಯ ಮಾಡಿಸಿದ್ದಳ?
ಯಾಕೋ ನಂಬಿಯ ಶವದ ಮುಂದೆ ಕುಳಿತಾಗ ಮೂಡಿದ ಪ್ರಶ್ನೆಗಳಿಗಿಂತ ಸಿಲ್ವಿಯಾಳ ಕೋಣೆಯಲ್ಲಿ ನಿಂತಾಗ ಮತ್ತಷ್ಟು ಕಗ್ಗಂಟಾದ ಪ್ರಶ್ನೆಗಳು ಎದಿರಾಗತೊಡಗಿದವು. ಇಂಟೆಲಿಜೆನ್ಸ್ ವಿಂಗ್, ಎಲ್ನೋರಾ, ನಂಬಿಯ ಹತ್ಯೆ ಮತ್ತು ಸಿಲ್ವಿಯಾ ಯಾಕೆ ಯಾಕೆ ಹೀಗೆ ವಿಚಿತ್ರ ರೀತಿಯಲ್ಲಿ ಕನೆಕ್ಟ್ ಆಗುತ್ತಿವೆ? ನಾನು ತಲೆ ಕೊಡವಿದೆ. ಅವಳ ಮನೆಯಿಂದ ಕೆಲವು ಪಾಸ್ಬುಕ್ ಹಾಗೂ ಚೆಕ್ ಬುಕ್ಗಳನ್ನು ಭೀಷಮ್ ಎತ್ತಿಕೊಂಡಿದ್ದ. ಸೌರವ್ ಕುಳಿತು ಅವಳ ಕಂಪ್ಯೂಟರಿನ ಹಾರ್ಡ್ ಡಿಸ್ಕ್ ಬಿಚ್ಚಿಕೊಂಡಿದ್ದ. ಆಶ್ಚರ್ಯ ಅಂದ್ರೆ ಸಿಲ್ವಿಯಾಳ ಬಳಿ 6 ಪಾಸ್ಪೋರ್ಟ್ಗಳಿದ್ದವು. ಅವಳು ಜಗತ್ತಿನ ಯಾವ ದೇಶವನ್ನೂ ಬಿಟ್ಟಿರಲಿಲ್ವಾ? ಪಾಸ್ಪೋರ್ಟ್ಗಳು ತುಂಬಿ ತುಳುಕುತ್ತಿದ್ದವು. 5 ಪುಟಗಳನ್ನು ನಾನು ಇನ್ನಿಲ್ಲದ ಶ್ರದ್ಧೆಯಿಂದ ದಿಟ್ಟಿಸಿದ್ದೆ. 3 ಬಾರಿ ಅವಳು ಭಾರತಕ್ಕೆ ಹೋಗಿದ್ದಳು, 2 ಸಲ ಪಾಕಿಸ್ತಾನಕ್ಕೆ. ನಾನು ಭೀಷಮ್ನ ಮಾತು ಕೇಳಿ ತಪ್ಪು ಮಾಡದೆ ಅನ್ನಿಸ್ತಾ ಇತ್ತು. ಅವಳು ಕನಿಷ್ಠ ಪಕ್ಷ ಅರ್ಧ ಗಂಟೆ ಕೈಗೆ ಸಿಕ್ಕಿದ್ದರೂ ಒಂದು ಭುವನ ಭಾಂಡಾರ ಬಯಲಿಗೆ ಇಡುವಂತೆ ಮಾಡ್ತಾ ಇದ್ದೆ. ಡರ್ಟಿ ಬಿಚ್ ಕುಳಿತಲ್ಲೇ ಬೋರನ್ನು ಮುಗುಚಿ ಬಿದ್ದು ಸತ್ತು ಹೋಗಿದ್ದಳು. ಖನಾಸಾಕಿಮ್ನ ಕಡೆಯ ಜನ ಬರೋದಕ್ಕೆ ಮುನ್ನ ಅವಳ ಮುಖಕ್ಕೊಮ್ಮೆ ಕ್ಯಾಕರಿಸಿ ಉಗಿದು ರೆಡ್ಡಿ ಹೊರ ನಡೆದ. ಅವನ ಮಟ್ಟಿಗೆ ಅದು ಗೆಳೆಯನ ಹತ್ಯೆಗೆ ನಾವು ಹೇಳಿದ ಪ್ರತೀಕಾರವಷ್ಟೇ ಆಗಿತ್ತು. ಆದರೆ ನನ್ನ ತಲೆಯಲ್ಲಿ ಯಾವುದೋ ಅಗ್ನಿಕಣ ಅನುಮಾನದ ರೂಪದಲ್ಲಿ ಹೊತ್ತಿಕೊಂಡಿತ್ತು. ಹಾರಿಸಿದ್ದು ಬೆರೆಟ್ಟಾಗಳಾದ್ದರಿಂದ ಸಿಲ್ವಿಯಾಳ ಮನೆಯ ಆಸುಪಾಸಿನವರಿಗೆ ಶಬ್ದ ಕೇಳಿಸಿರಲಿಲ್ಲ. ನಾವು ಹೊರಬಿದ್ದ ನಂತರ ಒಂದು ಲಗೇಜ್ ವ್ಯಾನಿನಲ್ಲಿ ಖನಾಸಾಕಿಮ್ನ ಜನ ಬಂದಿದ್ದರು. ಅವರಾದರೂ 3 ಜನ, ಡ್ರೈವರ್ನನ್ನೂ ಸೇರಿಸಿ. ಅಲ್ಲಿ ಹತ್ಯೆ ನಡೆಯಿತು ಎಂಬುದರ ಕುರುಹು ಕೂಡ ಇರದಂತೆ ಮಾಡುವ ಕೆಲಸ ಅವರದ್ದು. ಕೆಲಸ ಸಮರ್ಪಕವಾಗಿ ಆಗಿದೆ ಎಂದು ಭೀಷಮ್ ಸೂಚನೆ ಕೊಟ್ಟಿದ್ದ. ನಮ್ಮ ಕಾರುಗಳು ಮ್ಯೂನಿಚ್ ಕಡೆಗೆ ಓಡುತ್ತಿದ್ದಾಗ ಅಲ್ಲೆಲ್ಲೋ ಬ್ಲ್ಯಾಕ್ ಫಾರೆಸ್ಟ್ನ ಅಂತರಾಳದ ಗುಂಡಿಯಲ್ಲಿ ಹಂತಕಿ ಸಿಲ್ವಿಯಾ ಮೈ ಮಡಚಿ ಮಲಗುತ್ತಿದ್ದಳು ಶಾಶ್ವತವಾಗಿ. ಆದರೆ ಮ್ಯೂನಿಚ್ ತಲುಪಿದ ನಂತರವೂ ಮಲಗದೆ ಮಲಗಲಾಗದೆ ಒದ್ದಾಡಿದವನು ನಾನು. ನಾನೊಬ್ಬನೇ. ನನ್ನ ಉದ್ವಿಗ್ನತೆಯನ್ನ ಯಾಕೋ ಭೀಷಮ್ನೊಂದಿಗೂ ಹಂಚಿಕೊಳ್ಳಲು ಆಗಿರಲಿಲ್ಲ. ಈ ಬಾರಿ ನಾನು ಬೇರೆಯದ್ದೇ ಹೋಟೆಲಿನ ಕೋಣೆಯಲ್ಲಿ ಒಬ್ಬಂಟಿಯಾಗಿ ಉಳಿದುಕೊಂಡಿದ್ದೆ. ಸೇದುತ್ತಿದ್ದ ಸಿಗರೇಟಿನ ಸಂಖ್ಯೆ 4 ದಾಟಿತ್ತು. ಅವರು 3 ಜನ ಸಿಲ್ವಿಯಾಳ ವಿರುದ್ಧ ತೀರಿಸಿಕೊಂಡ ಹಗೆಯ ಬಗ್ಗೆ ಸಂತೋಷಿಸುತ್ತಿದ್ದಂತಿದ್ದರು. ನಾನು ಮಾತ್ರ ಅಂತರ್ಮುಖಿಯಾಗಿದ್ದೆ. ಅದು ಇನ್ನೊಂದು ಅನಾಹುತದ ಮುನ್ಸೂಚನೆಯಾಗಿತ್ತಾ? ಗೊತ್ತಿಲ್ಲ. ಈ ಬಾರಿ ಕೊಂಚ ಜಾಸ್ತಿಯೇ ಹಠ ಹಿಡಿದಿದ್ದ ಸೌರವ್. ಸನ್ನಿವೇಶ ಬದಲಾಗ್ತಾ ಇದೆ.
ಮನುಷ್ಯನಿಗೆ ಆಯುಧಗಳ ಬಗ್ಗೆ ಗೊತ್ತಿರಬೇಕು, ಆದರೆ ಅವುಗಳ ಕಡೆಗೆ ಫ್ಯಾನ್ಸಿ ಬೆಳೀಬಾರ್ದು. ನಮ್ಮಲ್ಲಿ ಉಳಿದವರು ಯಾರಿಗೂ ವೆಪನ್ಗಳ ಬಗ್ಗೆ ಫ್ಯಾನ್ಸಿ ಇರಲಿಲ್ಲ. ಆದರೆ ಬಟರ್ಫ್ಲೈ ಅಬು ಡೇರಾ ಇಸ್ಮಾಯಿಲ್ ಖಾನ್ನನ್ನ ಉಡಾಯಿಸಿದ ಮೇಲೆ ಸೌರವ್ ಬಾಂಬ್ಗಳ ವಿಷಯದಲ್ಲಿ ವಿಪರೀತ ಫ್ಯಾನ್ಸಿ ಬೆಳೆಸ್ಕೊಂಡ್ಬಿಟ್ಟಿದ್ದ. ಸದ್ಯಕ್ಕೆ ನಮ್ಮ ಪಟ್ಟಿಯಲ್ಲಿನ ಯಾವುದೇ ಟಾರ್ಗೆಟ್ ಬಗ್ಗೆ ಸುದ್ದಿ ಇರಲಿಲ್ಲ. ಹೆಚ್ಚು ಕಡಿಮೆ ನಮ್ಮ ಕೆಲಸ ಮುಗಿದೇ ಹೋಗಿದೆ ಅಂತ ನನಗೆ ಅನ್ನಿಸ್ತಾ ಇತ್ತು. ನಂಬಿ ಕೊಲೆ ಆದನು ಎಂಬ ಸುದ್ದಿ ಕಾರ್ಲೋಸ್ ಮಾಥುರ್ಗೆ ತಿಳಿಸಲಾಗಿತ್ತು. ಆತ ಒಂದೇ ಸಾಲಿನ ಉತ್ತರ ಬರೆದಿದ್ದ. ಅನಾಲಿಸಿಸ್ ವಿಂಗ್ ಇದನ್ನ ಗಮನಕ್ಕೆ ತೆಗೆದುಕೊಳ್ಳುತ್ತದೆ. ಅದರ ಅರ್ಥ ನಮ್ಮ ಕಾರ್ಯಾಚರಣೆಗೆ ಬಾಧಕವಿಲ್ಲ. ಎಂದಿನಂತೆ ನಮ್ಮ ಅಕೌಂಟುಗಳಿಗೆ ಮತ್ತು ಇನ್ನೊಂದು ಪ್ರತ್ಯೇಕ ಅಕೌಂಟಿಗೆ ಹಣ ಬಂದು ಜಮೆ ಆಗುತ್ತಲೇ ಇತ್ತು. ನಾನು ಗಮನಿಸಿದ ಸೂಕ್ಷ್ಮವೆಂದರೆ ನಂಬಿಯ ಹತ್ಯೆಯ ನಂತರ ಫಾರ್ಮಾಸ್ಯೂಟಿಕಲ್ ಕಂಪನಿಯ ಬದಲು ಒಂದ್ಯಾವುದೋ ಖಾಸಗಿ ಇನ್ಶೂರೆನ್ಸ್ ಕಂಪನಿ ಆ ಅಕೌಂಟಿಗೆ ಹಣ ಜಮೆ ಮಾಡ್ತಾ ಇತ್ತು. ಸಿಲ್ವಿಯಾಳ ಹತ್ಯೆಯ ನಂತರ ಒಮ್ಮೆ ಲಿಕ್ಟನ್ಸ್ಟೈನ್ಗೆ ನಾನು ಹೋಗಿ ಬಂದ ಮೇಲೆ ಸೌರವ್ ಯಾರ ನಿಗ್ರಹಕ್ಕೂ ಸಿಗದವನಂತೆ ಕುಣಿದಾಡತೊಡಗಿದ್ದ. ಅವನದ್ದು ಒಂದೇ ಹಠ, ಬೆಲ್ಜಿಯಂಗೆ ಹೋಗಿ ಬರಬೇಕು. ಇಂಜಿನಿಯರ್ ಫ್ರೆಂಡ್ ಅವನಿಗೆ ಬಹುಶಃ ಸುದ್ದಿ ಕಳಿಸಿದ್ದ, ಹೊಸ ತೆರನಾದ ಸ್ಫೋಟಕ ಸಿದ್ಧವಾಗಿದೆ ಅಂತ. ಅದಕ್ಕಾಗಿ ಅವನು ಬೆಲ್ಜಿಯಂಗೆ ಹೋಗುವ ಅವಶ್ಯಕತೆ ನನಗಂತೂ ಕಾಣಲಿಲ್ಲ. ಕಣ್ಣೆದುರಿಗೆ ಟಾರ್ಗೆಟ್ ಇಲ್ಲದೆ ಇರುವಾಗ ಬಾಂಬು ಬಂದೂಕುಗಳ ಮಾತೇಕೆ? ಆದರೆ ಹೋಗ್ಲಿ ಬಿಡು ಅಂದವನು ಭೀಷಮ್. ಸೌರವ್ ತನ್ನ ಕುಟುಂಬವನ್ನ ಬೆಲ್ಜಿಯಂನಲ್ಲಿ ಇರಿಸಿದ್ದನ? ಹೆಂಡತಿ ಮಕ್ಕಳನ್ನ ನೋಡೋದಕ್ಕೆ ಇಂಜಿನಿಯರ್ ಫ್ರೆಂಡ್ನ ಬಾಂಬುಗಳು ನೆಪವ, ಅಥವಾ ಅವುಗಳೆಡೆಗೆ ಅವನಿಗಿದ್ದ ವಿಪರೀತವಾದ ಮೋಹವ? ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಿಲ್ವಿಯಾಳ ಹತ್ಯೆಯ ನಂತರ ಅನಿರೀಕ್ಷಿತವಾಗಿ ನಮ್ಮೆಲ್ಲರನ್ನೂ ಆವರಿಸಿಕೊಳ್ಳತೊಡಗಿದ್ದ ಖಾಲಿತನವೇ ಕಾರಣವ? ಏಕೆಂದರೆ ಆಜಂ ಚೀಮಾನ ಹತ್ಯೆಯ ನಂತರ ನಾವು ಅಕ್ಷರಶಃ ನಿರುದ್ಯೋಗಿಗಳಾಗಿದ್ದೆವು. ಸಿಲ್ವಿಯಾ ಹತ್ಯೆ ಕೊಂಚ ರಿಲೀಫ್ ನೀಡಿತ್ತಾದರೂ ನಂಬಿಯನ್ನ ಕಳೆದುಕೊಂಡ ಬೇಸರ, ಇನ್ನೊಂದು ಟಾರ್ಗೆಟ್ ಕಣ್ಣಿಗೆ ಬೀಳದ ನೀರಸ ದಿನಚರಿ ಮತ್ತು ನಮ್ಮ ನಮ್ಮ ಕುಟುಂಬಗಳನ್ನು ಬಿಟ್ಟು ಇದು ಯಾವ ಕಾಲವಾಯಿತು ಎಂಬ ಸಿಡಿಮಿಡಿ ನಮ್ಮೆಲ್ಲರನ್ನೂ ಅದೊಂದು ತೆರನಾದ ಡಿಪ್ರೆಷನ್ನಿಗೆ ನೂಕಿತ್ತು. ಆಯಿತು, ಹೋಗಬರ್ಲಿ ಎಂದು ನಾನೂ ಅಂದಿದ್ದೆ. ನಂಬಿಯ ಹತ್ಯೆಯ ನಂತರ ನಾವೆಲ್ಲ ಒಂದು ನಿರ್ಧಾರಕ್ಕೆ ಬಂದಿದ್ದೆವು. ತೀರಾ ಅನಿವಾರ್ಯವಾಗದ ಹೊರತು ನಾವು ಮೊಬೈಲ್ ಟೆಲಿಫೋನ್ ಬಳಸಕೂಡದು. ಸೌರವ್ಗೆ ಪ್ರತಿನಿತ್ಯ ಸಂಜೆ 6ರಿಂದ 7 ಗಂಟೆ ಮಧ್ಯೆ, ಅದು ತಪ್ಪಿದರೆ ರಾತ್ರಿ 10ರಿಂದ 11ರ ಮಧ್ಯೆ ಹೋಟೆಲಿನ ಕೋಣೆಗೆ ಒಂದು ಫೋನ್ ಮಾಡಬೇಕು ಎಂದು ಅಪ್ಪಣೆ ಮಾಡಿದ್ದೆ. ಇತ್ತೀಚಿನ ದಿನಗಳಲ್ಲಿ ಅವನೂ ಕೂಡ ರೆಡ್ಡಿಯಂತೆಯೇ ನನ್ನನ್ನು ಚೀಫ್ ಅನ್ನತೊಡಗಿದ್ದ.
ಪ್ರತಿಯೊಂದರ ಬಗ್ಗೆಯೂ ಅತಿ ಎಂಬಷ್ಟು ಕಾಳಜಿ ವಹಿಸುವ, ಏನನ್ನೂ ನಂಬದ ವಿಲಕ್ಷಣ ಚಡಪಡಿಕೆಗಳ ಸಜ್ಜನ ಅವನು. ನಂಬಿಯನ್ನ ಕಳೆದುಕೊಂಡ ಮೇಲೆ ನಾನು ಟೀಮಿನ 4 ಜನರ ಬಗ್ಗೆ ಕೊಂಚ ಅತಿಯೇ ಅನ್ನಿಸುವಷ್ಟು ಕಾಳಜಿ ತೋರತೊಡಗಿದ್ದೆ. ನಾನು ಇನ್ನೊಬ್ಬನನ್ನ ಕಳೆದುಕೊಳ್ಳಲು ಖಂಡಿತ ಸಿದ್ಧನಿರಲಿಲ್ಲ. ಇದೆಲ್ಲದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿತ್ತು. ಬಾದ್ ಹೆರ್ನಾಲ್ಬ್ನಿಂದ ಹೊರಬಿದ್ದು ಮ್ಯೂನಿಕ್ ತಲುಪಿದ ಮರುದಿನ ನಾನು ಎಲ್ನೋರಾಗೆ ಫೋನ್ ಮಾಡಿದ್ದೆ. ಕೊಂಚವೂ ಅನುಮಾನ ಬಾರದಂತೆ ಸಿಲ್ವಿಯಾ ಬಗ್ಗೆ ಪ್ರಸ್ತಾಪವೇ ತರದೆ ಆಕೆಯೊಂದಿಗೆ ಮಾತನಾಡೋಣವೆಂದುಕೊಂಡು ಡಯಲ್ ಮಾಡಿದೆ. ನನ್ನ ಅನುಮಾನ ಸುಳ್ಳಾಗಿರಲಿಲ್ಲ. ಆ ನಂಬರ್ ಅಸ್ತಿತ್ವದಲ್ಲಿ ಇರಲೇ ಇಲ್ಲ. ತಕ್ಷಣ ನನಗೆ ತೋಚಿದ್ದು ಇಸ್ರೇಲಿ ಮಾಸ್ಟರ್ ಬರೂಚ್ ಕೊಹೆಮ್. ನೆನಪಿನ ಆಳದಲ್ಲಿ 2 ನಂಬರುಗಳು ಅದೇಕೋ ಉಳಿದು ಹೊರಳುತ್ತಿದ್ದವು. ಒಂದು ನಂಬರು ಭಾರತದ್ದು, ಅದರಲ್ಲಿ ಆತ ಸಿಗಲಿಲ್ಲ. ಎರಡನೆಯ ನಂಬರು ಇಸ್ರೇಲಿನ ಟೆಲ್ ಅವೀವ್ನದ್ದು. ಮೈ ಬಾಯ್, ಈ ವಿಷಯ ನಿನಗೆ ಹೇಗೆ ಗೊತ್ತಾಗ್ಲಿಲ್ವೋ ಕಾಣೆ. Eleonora, the bold Italian lady, ನನ್ನೊಂದಿಗೆ ಹೆಂಡತಿಯಂತೆ ಬದುಕುತ್ತಾ ಸರ್ವೈಲೆನ್ಸ್ ನಡೆಸ್ತಾ ಇದ್ದ ಹೆಣ್ಣು ಮಗಳು, she was found dead. 2 Beretta ಗುಂಡು, ಫೆಮ್ ಫೆಮ್. ಯಾರು ಕೊಂದ್ರು ಅಂತ ಗೊತ್ತಿಲ್ಲ. ನಾನು ಭಾರತ ಬಿಟ್ಟು ತಿಂಗಳುಗಳೇ ಆದವು. ನಂಬಿ ಸತ್ ಹೋದದ್ದು ತಡವಾಗಿ ಗೊತ್ತಾಯಿತು. ಅದಾದ ಕೆಲವೇ ದಿನಗಳಿಗೆ ಎಲ್ನೋರಾ ಹೋಗಿಬಿಟ್ಟಳು. ನೈಸ್ ವುಮನ್. ಯಾವತ್ತೂ ನನಗೆ ಹೆಂಡತಿ ಆಗಿರಲಿಲ್ಲ ನಿಜ, ಆದರೆ ಉತ್ತಮ ವ್ಯಕ್ತಿ. I respected ಹರ್ ಅಂದಿದ್ದ ಇಸ್ರೇಲಿ ಮಾಸ್ಟರ್. ನಾನು ಸ್ತಂಭೀಭೂತನಾಗಿದ್ದೆ. ನಂಬಿಯ ಹತ್ಯೆಗೂ ಎಲ್ನೋರಾ ಕೊಲೆಗೂ ಸಂಬಂಧ ಇದೆಯಾ? ಗಣಪತಿ ಒರ್ಬಾಸನೋ ಎಂಬುದು ಯಾರ ವಿಳಾಸ? ಯಾಕೋ ಇದೆಲ್ಲ ಒಂದಕ್ಕೊಂದು ಸಂಬಂಧಿಸಿವೆ ಅಂತ ಅನ್ನಿಸ್ತಾ ಇತ್ತು. ಆಗಲೇ ನಾನು ಉದ್ವಿಗ್ನನಾದದ್ದು ಮತ್ತು ಅವತ್ತೇ ಸೌರವ್ನ ಟೆಲಿಫೋನ್ ಕರೆ ಬಾರದೆ ಇದ್ದದ್ದು. ಸಂಜೆ 6ರಿಂದ 7ರ ತನಕ ಬರಲಿಲ್ಲ, ರಾತ್ರಿಯೂ ಬರಲಿಲ್ಲ. ಆದರೆ ಬೆಳಗಿನ ಜಾವದ ಹೊತ್ತಿಗೆ ಚಿಂದೇರಾ ಕಿಮ್ ಫೋನ್ ಮಾಡಿದ್ದ. ಇಂಡಿಯನ್, ಕೆಟ್ಟ ಸುದ್ದಿ ಇದೆ ಅಂತ ಅವನು ಅಂದ ಕೂಡಲೇ ಅದೇಕೋ ಹಾಗೆ ಕೇಳಿದ್ದೆ. ಸೌರವ್? ಎಸ್, ಇಬ್ಬರು ಸಿಡಿದು ಹೋಗಿದ್ದಾರೆ, ಅವನು ಮತ್ತು ಇಂಜಿನಿಯರ್. ಬಾಂಬುಗಳ ಬಗ್ಗೆ ಹೀಗೆ ಅಂತ ಹೇಳೋದು ಹೇಗೆ? ಯಾವ ಕ್ಷಣದಲ್ಲಿ ಏನು ಅನಾಹುತವೋ? ವಿವರಗಳು ಇನ್ನೂ ನನಗೆ ಸಿಕ್ಕಿಲ್ಲ. ಇಬ್ಬರು ಇಂಜಿನಿಯರ್ ಮನೆ ಹಿಂದಿನ ಬಯಲಲ್ಲಿ ಎಕ್ಸ್ಪರಿಮೆಂಟ್ಗೆ ಅಂತ ಬಾಂಬ್ ಸಿಡಿಸಲು ಹೊರಟಿದ್ದರಂತೆ. ಹೋಗ್ತಾ ಇರೋ ಜೀಪ್ನಲ್ಲೇ ಅನಾಹುತ ನಡೆದು ಹೋಗಿದೆ. ದೇಹಗಳನ್ನು ಗುರುತಿಸೋದು ಕಷ್ಟ.
ಅಂದಿದ್ದ. ಇನ್ನೇನು ಹೇಳಲಿ? ಅದು ಬೆಲ್ಜಿಯಂನ ಫೆಂಟ್ ಸಮೀಪದ ಒಂದು ಹಳ್ಳಿ. ಅಲ್ಲಿ ಇಂಜಿನಿಯರ್ ಫ್ರೆಂಡಿನ ಫ್ಯಾಕ್ಟರಿ ತರಹದ ಮನೆ ಇತ್ತು. ಸೌರವ್ ಆ ಮನೆಯ ಸದಸ್ಯನಂತೆಯೇ ಆಗಿ ಹೋಗಿದ್ದ. ಇಂಜಿನಿಯರ್ ಇವನನ್ನ ಬೇಕಂತಲೇ ಕರೆಯಿಸಿ ಟ್ರ್ಯಾಪ್ ಮಾಡಿದನ ಎಂಬ ಅನುಮಾನ ಉದ್ಭವಿಸಲಿಲ್ಲ. ಚಿಂದೇರಾಕಿಂ ಸ್ಪಷ್ಟಪಡಿಸಿದ್ದ, ಅದು ಖಂಡಿತವಾಗಿಯೂ ಅಪಘಾತವೇ. ಏಕೆಂದರೆ ಇಂಜಿನಿಯರ್ ಕೂಡ ಛಿದ್ರ ಛಿದ್ರವಾಗಿದ್ದಾನೆ. ಸಾಮಾನ್ಯವಾಗಿ ಉಗ್ರವಾದಿಗಳು ಹೀಗೆ ಬಾಂಬು ಒಯ್ಯುವಾಗ, ಪರೀಕ್ಷಿಸುವಾಗ, ಎಸೆಯಲು ಹೊರಟಾಗ ಕೈಯಲ್ಲಿಯೇ ಅವು ಸಿಡಿದು ಸತ್ತು ಹೋಗುತ್ತಾರೆ. ಆದರೆ ಇಂಜಿನಿಯರ್ ಯಾವ ಹೊಸ ತರಹದ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದ? ನನಗೆ ಗೊತ್ತಿರಲಿಲ್ಲ. ಸೌರವ್ ಹೊರಡುವ ಮುನ್ನ ಭಯಂಕರ ಉತ್ಸಾಹದಿಂದ ವಿವರಿಸಲು ಯತ್ನಿಸಿದ್ದನಾದರೂ ನಾನು ಅದರಲ್ಲಿ ಆಸಕ್ತಿ ತೋರಿರಲಿಲ್ಲ. ನನ್ನ ತಲೆಯಲ್ಲಿನ ಅನುಮಾನದ ಅಗ್ನಿಕಣ ಬೇರೇನೂ ಯೋಚನೆ ಮಾಡಲು ಬಿಡದೆ ಹೊರಳುತ್ತಿತ್ತು. ಹೋದ ನಂತರ ಸೌರವ್ ಪ್ರತಿನಿತ್ಯ ಫೋನ್ ಮಾಡ್ತಾ ಇದ್ದ. ನಾನಾಗಿ ಫೋನ್ ಮಾಡಿ ವಿವರ ತಿಳಿದುಕೊಳ್ಳೋಣವೆಂದರೆ ಬೆಲ್ಜಿಯಮ್ಮಿನ ಯಾವ ನಂಬರೂ ನನ್ನಲ್ಲಿ ಇರಲಿಲ್ಲ. ಬಾದ್ ಹೆರ್ನಾಲ್ಬ್ನಲ್ಲಿ ಸಿಲ್ವಿಯಾಳನ್ನ ಮುಗಿಸುವುದರ ಮೊದಲೇ ನಾವು 4 ಜನ ತೀರ್ಮಾನಿಸಿದ್ದೆವು, ಇನ್ನು ಆದಷ್ಟು ಬೇಗ ಈ ಮುಸಲ ಯುದ್ಧ ಮುಗಿಸಬೇಕು. ನಾವು ಯಾರನ್ನೂ ಕೊಲ್ಲದೆ ಕೊಲ್ಲಲಾಗದೆ ಸುಮ್ಮನೆ ಹೀಗೆ ಕಾಲ ಕಳೆದರೆ ಸಹಜವಾಗಿಯೇ ಅನಾಲಿಸಿಸ್ ವಿಂಗ್ ನಮ್ಮನ್ನ ಹಿಂದಕ್ಕೆ ಕರೆಸಿಕೊಳ್ಳುತ್ತದೆ ಎಂಬುದು ನಮಗೆ ಗೊತ್ತಿತ್ತು. ನಾವು ಸುಮ್ಮನೆ ಏನು ಕಾಲ ಕಳೆದಿರಲಿಲ್ಲ. ನಂಬಿಯನ್ನ ಕೊಂದ ಹಂತಕಿಯನ್ನ ಬೇಟೆಯಾಡಿ ಕೊಂದಿದ್ದೆವು. ನಂಬಿಯ ಜೊತೆಗೆ ಈಗ ಸೌರವ್ನನ್ನು ಕಳೆದುಕೊಂಡಿದ್ದೇವೆ. ಆದರೆ ಸಿಲ್ವಿಯಾ, ನಂಬಿ, ಸೌರವ್ ಇವರು ಯಾರು ಕಾರ್ಲೋಸ್ ಮಾಥುರ್ನ ಪಟ್ಟಿಯಲ್ಲಿ ಇರುವವರು ಅಲ್ಲವಲ್ಲ. ಆಜಂ ಚೀಮಾನ ಹತ್ಯೆಯ ನಂತರ ಪಟ್ಟಿಯಲ್ಲಿ ಇನ್ನೊಂದೇ ಒಂದು ಹೆಸರು ಅಳಿಸಿ ಹೋಗಿಲ್ಲ. ಬಾಕಿ ಉಳಿದ ಹೆಸರುಗಳ ಪೈಕಿ ಲಷ್ಕರ್ ಎ ತೈಬಾದ ಮುಖ್ಯಸ್ಥ ಮೊಹಮ್ಮದ್ ಸಯೀದ್ನನ್ನ ಕೊಲ್ಲಲು ಸಾಧ್ಯವೇ ಇರಲಿಲ್ಲ. ಅವನು ಪಾಕಿಸ್ತಾನದಲ್ಲೇ ಭೂಗತ. ಜಕಿ ಉರ್ ರೆಹಮಾನ್ ಲಖ್ವಿ ಪಾಕಿಸ್ತಾನದಿಂದ ಹೊರಕ್ಕೆ ಬಂದನ? ನನಗೆ ಅನುಮಾನವಿತ್ತು. ಹಾಗಾದರೆ ಮುಸಲಿ ಯುದ್ಧ ಇಲ್ಲಿಗೆ ಮುಗಿಯುತ್ತದೆಯಾ? ಕೇಳೋಣ.